10 ಮಾರ್ಕ್ಸ್ ನಾವು ಯಾವ ರೀತಿಯನ್ನು ಬರೀಬಹುದು ಎಂಬುದನ್ನು ನಾವು ನೋಡೋಣ ಬರ್ರಿ. ಅಧ್ಯಾಯ 1, ಅಂತಾರಾಷ್ಟ್ರೀಯ ವ್ಯಾಪಾರ ಸಿದ್ಧಾಂತಗಳು. ಫಸ್ಟ್ ಒಂದು ಕ್ವಶನ್ ಏನು ಕೇಳ್ತಾರೆ ಅಂದರೆ, ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರದ ಅರ್ಥ ಮತ್ತು ಅದರ ವ್ಯಾಪ್ತಿಯನ್ನು ವಿವರಿಸಿ ಅಂತ ಕೇಳ್ತಾರೆ. ನಾವು ಏನೇನು ಬರಿಬೇಕು, ಯಾವ ರೀತಿ ಬರಿಬೇಕು ಎಂಬುದನ್ನು ಇಲ್ಲಿ ನೋಡೋಣ ಬರ್ರಿ. ಪೀಠಿಕೆ: ಆಧುನಿಕ ಮತ್ತು ಆರ್ಥಿಕ ವಿಶ್ವದಲ್ಲಿ ಪ್ರತಿಯೊಂದು ರಾಷ್ಟ್ರವು ತನ್ನ ಆರ್ಥಿಕ ಬೆಳವಣಿಗೆಯನ್ನು ಸಾಧಿಸಲು ಅಂತಾರಾಷ್ಟ್ರೀಯ ವ್ಯಾಪಾರವನ್ನು ಒಂದು ಬಲಿಷ್ಠ ಆಯುಧವನ್ನಾಗಿ ಹೊಂದಲು ಅನೇಕ ಕಸರತ್ತುಗಳನ್ನು ಮಾಡಬೇಕಾಗುತ್ತದೆ. ಅಂದರೆ ಅತ್ಯುತ್ತಮ ವ್ಯಾಪಾರ ನೀತಿ ರಚಿಸಲು ಅನೇಕ ಕ್ರಮಗಳನ್ನು, ವಿಧಿವಿಧಾನಗಳನ್ನು ಅನುಸರಿಸಬೇಕಾಗುತ್ತದೆ. ಅರ್ಥ ಏನು ಕೊಟ್ಟಾರಂದರೆ, ಒಟ್ಟಿನಲ್ಲಿ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರವು ಜಗತ್ತಿನ ಸಾರ್ವಭೌಮ ರಾಷ್ಟ್ರಗಳ ನಡುವಿನ ಆರ್ಥಿಕ ಸಂಬಂಧವನ್ನು ಕುರಿತು ವಿಶ್ಲೇಷಿಸುವುದರೊಂದಿಗೆ ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಸಂಬಂಧಿಸಿದ ವಿವಿಧ ನೀತಿ ಹಾಗೂ ನಿರೂಪಣೆಗಳ ಸಿದ್ಧಾಂತ, ಆರ್ಥಿಕ ಸಂಘಟನೆಗಳ ಮೂಲಕ ವಿಶ್ವಮಟ್ಟದ ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ಅಧ್ಯಯನ ನಡೆಸುತ್ತದೆ ಎಂಬುದನ್ನು ನಾವು ತಿಳಿಯಬಹುದು. ಅಂತಾರಾಷ್ಟ್ರೀಯ ಅರ್ಥದ ವ್ಯಾಪ್ತಿ ಏನೇನು ತಿಳಿಸುತ್ತದೆ ಎಂಬುದನ್ನು ನಾವು ನೋಡೋಣ ಬರ್ರಿ. ಅಂತಾರಾಷ್ಟ್ರೀಯ ವ್ಯಾಪಾರದ ತತ್ವಗಳು, ಅಂತಾರಾಷ್ಟ್ರೀಯ ವ್ಯಾಪಾರದ ಅರ್ಥ, ಸ್ವರೂಪ, ಬೆಳವಣಿಗೆ, ಮೂಲಾಧಾರ ಹಾಗೂ ಅಂತಾರಾಷ್ಟ್ರೀಯ ವ್ಯಾಪಾರದ ಅನುಕೂಲಗಳನ್ನು ಕುರಿತು ಅನೇಕ ತತ್ವಗಳು ಮತ್ತು ರಚಿಸಲ್ಪಟ್ಟಿವೆ ಎಂಬುದನ್ನು, ಈ ತತ್ವಗಳ ಪರಿಚಯವನ್ನು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರವು ನಮಗೆ ಮಾಡಿಕೊಡುತ್ತದೆ. ಅಂದರೆ ಅಂತಾರಾಷ್ಟ್ರೀಯ ವ್ಯಾಪಾರವನ್ನು ಕುರಿತು ಅಧ್ಯಯನ ಮಾಡುತ್ತದೆ ಎಂಬುದನ್ನು ನಾವು ತಿಳಿಯಬಹುದು. ಅದರಲ್ಲಿ ಎರಡನೇ ಪಾಯಿಂಟ್ ರೀ, ವಾಣಿಜ್ಯದ ನೀತಿ. ಅಂದರೆ ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ವಿವಿಧ ರಾಷ್ಟ್ರಗಳ ಅನುಸರಿಸಬಹುದಾದ ವ್ಯಾಪಾರದ ಕ್ರಮಗಳು ಮತ್ತು ರೀತಿ ನೀತಿಗಳನ್ನು ಹಾಗೂ ಇನ್ನಿತರ ಅಂಶಗಳನ್ನು ಒಳಗೊಂಡ ವಾಣಿಜ್ಯ ನೀತಿಯನ್ನು ಕುರಿತು ಚರ್ಚಿಸುತ್ತದೆ. ತದನಂತರ ವಿದೇಶ ನೀತಿ ಅಂದರೆ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರದ ವ್ಯಾಪ್ತಿಯಲ್ಲಿ ಕಂಡುಬರುವ ಮತ್ತೊಂದು ಮುಖ್ಯ ಅಂಶವೇನೆಂದರೆ ವಿದೇಶಿ ವಿನಿಮಯ, ವಿದೇಶಿ ವಿನಿಮಯದ ಮಾರುಕಟ್ಟೆ ಹಾಗೂ ವಿದೇಶಿ ವಿನಿಮಯ ನಿರ್ಣಯ ಹಾಗೂ ವಿದೇಶಿ ವಿನಿಮಯ ಗಳಿಕೆ ಹಾಗೂ ವಿದೇಶಿ ವಿನಿಮಯ ನಿಯಂತ್ರಣ ವಿಧಾನಗಳನ್ನು ಕುರಿತು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರವು ಚರ್ಚಿಸುತ್ತದೆ ಎಂಬುದನ್ನು ನಾವು ತಿಳಿಯಬಹುದು ರೀ. ತದನಂತರ ವಿದೇಶಿಯ ಬಂಡವಾಳ. ಈ ಪಾಯಿಂಟ್ ಏನು ಹೇಳ್ತೈತೆ ಅಂದ್ರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿವಿಧ ರಾಷ್ಟ್ರಗಳ ನಡುವೆ ಹಾಗೂ ನಡುವೆ ಉತ್ಪಾದನಾಂಗಗಳ ಚಲನೆಯನ್ನು ಕುರಿತು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರವು ಅಧ್ಯಯನ ನಡೆಸುತ್ತದೆ. ಅದರ ಬಂಡವಾಳ, ತಂತ್ರಜ್ಞಾನ, ಹಣಕಾಸು, ವಿದೇಶಿ ನೆರವು, ಮಾನವ ಸಂಪನ್ಮೂಲ ಮತ್ತು ಯಂತ್ರೋಪಕರಣಗಳ ವಿನಿಮಯ ಬಗ್ಗೆ ಬೆಳಕು ಬೀರುತ್ತದೆ ಎಂಬುದನ್ನು ನಾವು ತಿಳಿಯಬಹುದು. ತದನಂತರ ಅಂತಾರಾಷ್ಟ್ರೀಯ ಹಣಕಾಸಿನ ಸಂಬಂಧಗಳು. ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಮೂಲಾಧಾರವಾಗಿರುವ ವಿವಿಧ ಹಣಕಾಸು ಸಂಸ್ಥೆಗಳಾದ ಹಣಕಾಸಿನ ನಿಧಿ ಹಾಗೂ ವಿದೇಶಿಯ ಬ್ಯಾಂಕು ಹಾಗೂ ವಿವಿಧ ಹಣಕಾಸಿನ ಸಂಬಂಧಗಳ ವಿವರಣೆಯನ್ನು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರದ ವ್ಯಾಪ್ತಿಯಾಗಿದೆ. ತದನಂತರ ಅಂತಾರಾಷ್ಟ್ರೀಯ ಸಂಘಟನೆಗಳು. ವಿಶ್ವದ ಕೆಲವೊಂದು ರಾಷ್ಟ್ರಗಳು ಅಂತಾರಾಷ್ಟ್ರೀಯ ವ್ಯಾಪಾರ ಮತ್ತು ಆರ್ಥಿಕ ಅಭಿವೃದ್ಧಿ ಹಾಗೂ ದೃಷ್ಟಿಯಿಂದ ಸ್ಥಾಪಿತಗೊಂಡಿದ್ದ ವಿವಿಧ ಅಂತಾರಾಷ್ಟ್ರೀಯ ಆರ್ಥಿಕ ಸಂಘಟನೆಗಳನ್ನು ಹಾಗೂ ಅದರ ಬಗ್ಗೆ ಅಧ್ಯಯನ ಮಾಡುವುದನ್ನು ಇಲ್ಲಿ ನಾವು ಉದಾಹರಣೆಯ ಮೂಲಕ ತಿಳಿದುಕೊಳ್ಳಬಹುದು. ವಿಶ್ವದ ವ್ಯಾಪಾರ ಸಂಘಟನೆ, ಅಂಟ್ಯಾಡ್, ಯುರೋಪಿನ ಆರ್ಥಿಕ ಸಮುದಾಯ, ಗ್ಯಾಟ್ ಮುಂತಾದ ಅಂತಾರಾಷ್ಟ್ರೀಯ ಆರ್ಥಿಕ ಸಂಘಟನೆಗಳು ಮತ್ತು ಹೊಂದಾಣಿಕೆಯ ವಿಚಾರಗಳ ಕುರಿತು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರವು ಚರ್ಚಿಸುತ್ತದೆ ಎಂಬುದನ್ನು ಅಂತಾರಾಷ್ಟ್ರೀಯ ಸಂಘಟನೆಗಳು ತಿಳಿಯಬಹುದು. ತದನಂತರ ಮುಂದುವರೆದು ವ್ಯಾಪಾರದ ತತ್ವಗಳನ್ನು ನೋಡಿದಾಗ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ವ್ಯಾಪ್ತಿಯಲ್ಲಿ ವ್ಯಾಪಾರಕ್ಕೆ ಸಂಬಂಧಿಸಿದ ವಿವಿಧ ತತ್ವಗಳನ್ನು ಬಹುರಾಷ್ಟ್ರೀಯ ನಿಗಮ ಹೂಡಿಕೆಗಳಲ್ಲಿ ಉತ್ಪಾದನಾಂಗಗಳ ಮೂಲಕ ತಿಳಿಯಬಹುದು ಹಾಗೂ ಉತ್ಪಾದನಾ ವಿಧಾನಗಳು ಮತ್ತು ಜಂಟಿ ಉದ್ಯಮಗಳ ಮೂಲಕ ನಾವು ಪ್ರಮುಖ ಅಂಶಗಳನ್ನು ಕಂಡುಕೊಳ್ಳಬಹುದು. ಅಂದರೆ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರವು ಅಂತಾರಾಷ್ಟ್ರೀಯ ವ್ಯಾಪಾರಕ್ಕಾಗಿ ಅನುಸರಿಸಬೇಕಾದ ವಿವಿಧ ತಂತ್ರಗಳ ಬಗ್ಗೆ ಅಧ್ಯಯನವನ್ನು ನೀಡುತ್ತದೆ. ತದನಂತರ ಸಂದಾಯ ಬಾಕಿ ಸ್ವರೂಪ. ಅಂತಾರಾಷ್ಟ್ರೀಯ ವ್ಯಾಪಾರದ ಪ್ರಮುಖ ಭಾಗವಾದ ಸಂದಾಯ ಬಾಕಿಯ ರೂಪುರೇಷೆಗಳ ಬಗ್ಗೆ ಕೂಲಂಕುಷವಾಗಿ ಅಧ್ಯಯನವನ್ನು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರವು ನಡೆಸುತ್ತದೆ. ಸಂದಾಯ ಬಾಕಿ ಅಸಮತೋಲನ, ಅದರ ಕಾರಣಗಳು ಮತ್ತು ಪರಿಣಾಮಗಳನ್ನು, ಅದನ್ನು ತಡೆಗಟ್ಟಬಹುದಾದ ವಿವಿಧ ಕ್ರಮಗಳ ಬಗ್ಗೆ ಬೆಳಕು ಬೀರುವ ಪ್ರಯತ್ನವನ್ನು ಮಾಡಲಾಗುತ್ತದೆ ಎಂಬುದನ್ನು ನಾವು ತಿಳಿಯಬಹುದು. ಅಂತಾರಾಷ್ಟ್ರೀಯ ದ್ರವ್ಯತೆಯ ಬಗ್ಗೆ ನಾವು ನೋಡಿದಾಗ ಅಂತಾರಾಷ್ಟ್ರೀಯ ದ್ರವ್ಯತೆ ಬಗ್ಗೆ ಸಮಸ್ಯೆ.
ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರದಲ್ಲಿ ಅಂತಾರಾಷ್ಟ್ರೀಯ ದ್ರವ್ಯತೆಯ ಸಮಸ್ಯೆಯನ್ನು ಕುರಿತು ಸಹ ಚರ್ಚಿಸಲಾಗುತ್ತದೆ. ಈ ಸಮಸ್ಯೆಯು ಇದು ಬೃಹದಾಕಾರವಾಗಿ ಬೆಳೆಯತೊಡಗಿದೆ. ಈ ಸಮಸ್ಯೆಯ ಕಾರಣದಿಂದಾಗಿ ಪರಿಣಾಮ ಮತ್ತು ಅದರ ನಿವಾರಣೆಯ ಕೈಗೊಳ್ಳಬಹುದಾದ ಪರಿಹಾರಗಳ ಬಗ್ಗೆ ಸಂಬಂಧಿಸಿದ ವಿಚಾರಗಳನ್ನು ಹಾಗೂ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರವು ಚರ್ಚಿಸುತ್ತದೆ ಎಂಬುದನ್ನು ತಿಳಿಯಬಹುದು. ತದನಂತರ ಲಾಸ್ಟ್ನೇ ಪಾಯಿಂಟ್ ನೋಡಬೇಕಾದ್ರೆ ಇತರ ಅಂಶಗಳು, ಅದರ್ ಫ್ಯಾಕ್ಟರ್ಸ್. ವಿವಿಧ ರಾಷ್ಟ್ರಗಳ ವ್ಯಾಪಾರ ಸಂಬಂಧಗಳು, ಆರ್ಥಿಕ ನೆರವು, ಹಣಕಾಸಿನ ಸಂಬಂಧಗಳು, ವಿವಿಧ ಸರಕು ಮತ್ತು ವಿನಿಮಯ ವ್ಯಾಪಾರಕ್ಕೆ ಸಂಬಂಧಿಸಿದ ಸಂಶೋಧನೆಗಳು, ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ಕಾರ್ಯಗಳು ಇನ್ನು ಮೊದಲಾದ ಅಂಶಗಳನ್ನು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರದ ವ್ಯಾಪ್ತಿಯಲ್ಲಿ ಬರುತ್ತವೆ. ಉಪಸಂಹಾರ. ಈ ಮೇಲ್ಕಂಡ ಅಂಶಗಳು ಅವಲೋಕಿಸಿ ಹೇಳುವುದಾದರೆ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರವು ಬಹು ವಿಶಾಲವಾದ ವ್ಯಾಪ್ತಿಯನ್ನು ಹೊಂದಿದ್ದು ಅಂತಾರಾಷ್ಟ್ರೀಯ ವ್ಯಾಪಾರದ ಆಗುಹೋಗುಗಳ ಕುರಿತು ವಿಶೇಷವಾಗಿ ಚರ್ಚಿಸುತ್ತದೆ ಎಂಬ ಅಂಶ ಸ್ಪಷ್ಟವಾಗುತ್ತದೆ. ಅಂತಾರಾಷ್ಟ್ರೀಯ ವ್ಯಾಪಾರವು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ವ್ಯಾಪ್ತಿಯನ್ನು ಹಿಗ್ಗಿಸುವುದರೊಂದಿಗೆ ಅದರ ವೈಜ್ಞಾನಿಕ ಬೆಳವಣಿಗೆಯನ್ನು ಕಾರಣವಾಗಿದೆ ಎಂಬುದನ್ನು.